ಯಾರು ಯಾರು?
ಕರ್ಕೊಬಂದ್ವಿ. ಕರ್ಕೊಬಂದಿದ್ದು 2 ಗಂಟೆ 3 ಗಂಟೆ ಹಂಗೆ ಇರ್ರಿ ಅಂತಂದ್ರು. ಡಾಕ್ಟ್ರು ಬರ್ತೀವಿ, ನಾವೇನೇ ಮಾಡ್ತೀವಿ ಅಂತ. ಅವ್ರು ಇದ್ಕೊಂಡು ನಾವೇ ಮಾಡ್ತೀವಿ, ಅಷ್ಟು ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಬರ್ಕೊಂಡು ಕೂತ್ಕೊಂಡಿದ್ರು. ಅವಳು ನೋವು ತಿಂತಾ ಇದ್ಲು. ಆಮೇಲೆ ನೋಡ್ಬಿಟ್ಟು ಬಂದ್ಲು, ಬಿರಿ ಬಿರಿನ ಬಟ್ಟೆ ತಗೊಂಡು ಬಂದ್ಬಿಟ್ಟು ಹಾಕ್ಬಿಟ್ಲು. ಕರ್ಕೊಂಡು ಹೋದ್ರು ಒಳಗೆ. ಒಳಗೆ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬರಲೇ ಇಲ್ಲ ಈಚೆಗೆ. ನೆನೆ ಮಗ ಕೊಟ್ಬಿಟ್ಟು ಅವನಿಗೇನು ಕರ್ಕೊಂಡೇ ಬರಲಿಲ್ಲ ಈಚೆಗೆ. ನಾವ್ ಇದ್ಕೊಂಡು ಏನಾಗ್ತೈತೆ, ಚೆನ್ನಾಗೈತೆ ಅಂದ್ರೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು. ಆಮೇಲೆ ಇದ್ಕೊಂಡು ಹಾಕೊಂಡು ವಾರ್ಡ್ಗೆ ಬಂದ್ಲು. ವಾರ್ಡ್ಗೆ ಬಂದಿದ್ದು ಒಂದು ಅರ್ಧ ಗಂಟೆಗೆಲ್ಲ ಬ್ಲೀಡಿಂಗ್ ಗೊತ್ತಾಯ್ತು. ನಾನು ಕರ್ಕೊಬರಕ್ಕೆ ಹೋದ್ರೆ ಅಷ್ಟೊತ್ತು ಮಾತಾಡ್ತಾ ಇದ್ಲು ಹುಡುಗಿ ಚೆನ್ನಾಗೇನೆ. ಆಮೇಲೆ ಬಂದು ಹೊಟ್ಟೆ ಇಸ್ತಾ ಇದ್ಲು. ಯಾಕೆ ನೀನು ಹೊಟ್ಟೆ ಇಸ್ಕೋದು, ಇಸ್ಬೇಡ ಥರ ಎಲ್ಲ. ನಾನು ಇವಾಗ ಆಪ್ರೇಷನ್ ಮಾಡಿದ್ದೀರಲ್ಲ, ಒಳಗೆ ಬಿಚ್ಕೊಂತವೆ ಅಂತೇಳಿ ನಾನು ಬೈದೆ ಡಾಕ್ಟ್ರ್ ಅಮ್ಮನಿಗೆನೆ. ನನಗೇನ ಗೊತ್ತೇ ನಿನಗೆ ಅಂತ ಹೇಳ್ಬಿಟ್ಟು ಒಳಗೆ ಕರ್ಕೊಂಡು ಹೋಗಿ ಇದಕ್ಕೆ ಓಟಿಗೆ ಹಾಕೋಬಿಟ್ರು. ತಿರ್ಗಾ ಬಿಡಲಿಲ್ಲ ಈಚೆ ಕಡೆ. ನಮ್ಮನ್ನ ಮುಖನೇ ನೋಡ್ಸ್ಲಿಲ್ಲ ಹುಡುಗಿ ಮುಖನ ನಾನು ನೋಡ್ಬೇಕಂದ್ರು. ಆಮೇಲೆ ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ಇಲ್ಲ ಆಗಲ್ಲ, ಬ್ಲಡ್ ತಗೋಬೋಗು ಅಂತ ಮಗನಿಗೆ ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರಕ್ಕೆ ಹೋಗು ಅಂತ. ಆಮೇಲೆ ಇಲ್ಲೇ ಆಗ್ತೈತೆ, ಆಗ್ತಾ ಇದ್ದೀವಿ ಬ್ಲಡ್ ಎಲ್ಲ ಚೆನ್ನಾಗೈತೆ, ಏನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು 5 ಗಂಟೆ ಹಂಗೆ ಹೊರ್ಟೋಗ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಿ ಆಂಬುಲೆನ್ಸ್ಗೆ ಕರೆಸಿದ್ರು. ನಮ್ಮನ್ನೇ ದುಡ್ಡು ಕೇಳಿದ್ರು, ಆಂಬುಲೆನ್ಸ್ ದುಡ್ಡು ಕಟ್ಟಬೇಕು ಅಂತ. ನಾವು ಕಟ್ಟಲ್ಲ ಅಂತ ಅಂದ್ವಿ. ಇಲ್ಲೇ ಮೇಲೆ ಹಾಕ್ತೀವಿ ಅಂತ ಫಸ್ಟಿಗೆ ಚಿಕ್ಕಬಳ್ಳಾಪುರ ಬರ್ದು ಕೊಡ್ತೆ ಅಂತ ನಾವು ಕೇಳಿದ್ವಿ. ಇಲ್ಲ, ಇಲ್ಲೇ ಮಾಡ್ಕೊಡ್ತೀನಿ ಚೆನ್ನಾಗೆ ಅಂತ ಅಂದರು. ಆಮೇಲೆ ಇದ್ಕೊಂಡು ನಾವು ಇದ್ಕೊಂಡು ಆಯಿತು ಅಂತ ಅಂದ್ವಿ. ತಿರ್ಗಿ ನಮ್ಮ ಹುಡುಗನ ಕರ್ಸ್ಬಿಟ್ಟು ಆಂಬುಲೆನ್ಸ್ ತಗೊಂಡು ನಾಲ್ಕೈದು ಜನ ಬಂದರು ಡಾಕ್ಟ್ರೆಲ್ಲ ತಗೊಂಡು ಈ ಮೂತಿಗೆಲ್ಲ ಹಾಕ್ಬಿಟ್ಟಿದ್ರು ಬ್ಯಾಂಡೇಜ್ ಥರ. ಇದೆಲ್ಲ ಮೂಗ್ಗೆ ಕಿವಿಗೆಲ್ಲ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ರು. ಆ ಹುಡ್ಗಿ ಹಿಂಗೆ ಇದ್ಲು. ನಾವು ನೋಡಿದ್ರಿ ನೋಡಿದ್ರಿ ಅಳ್ತಾ ಇದ್ರೆ ನಮ್ಮ ಕಡೆ ಒಂದ್ಸತಿ ನೋಡಿದ್ಲು ಅಷ್ಟೇ ಅಳ್ತಿದ್ಲು. ನಮ್ಮ ಹುಡುಗರ ಕಡೆ ನನ್ನ ಕಡೆ.